ಸ್ನೇಹಿತರ, welcome back to Mahi Masters YouTube channel. ನಾನು ನಿಮ್ಮ ಮಹಿಗೌಡ ಮಾತಾಡ್ತಿರೋದು. ಇಲ್ಲಿ ಸಾಕಷ್ಟು ಕೆ ಸಿ ಇ ಟಿ and ಹಾಗೇನು ನೀಟ್ ವಿದ್ಯಾರ್ಥಿಗಳು ಪ್ರತಿನಿತ್ಯ ಕೇಳ್ತಿರುವಂತಹ ಒಂದು doubt, sir first round final ರಿಸಲ್ಟಲ್ಲಿ ನಮಗೆ SEAT ALLOT ಆಗಿಲ್ಲ ಅಂತ ಅಂದ್ರೆ ಏನು ಮಾಡೋದು ಅಂತ ಹೇಳಿಬಿಟ್ಟು ಸ್ಟೂಡೆಂಟ್ಸು ಕೇಳ್ತಿದ್ದಾರೆ. ಇದು ಮೋಸ್ಟ್ ಆಫ್ the ಕಮೆಂಟ್ಸನ್ನು ನೋಡಿದೆ. ಕಮೆಂಟ್ಸನ್ನು ನೋಡಿದ್ದ ಆದಮೇಲೆ ಇದು ಸಪ್ರೇಟ್ ವಿಡಿಯೋ ಮಾಡಬೇಕಂತ ಅನಿಸ್ತು. ಅದಕ್ಕಾಗಿ ಇವತ್ತಿನ ಈ ವಿಡಿಯೋ ಮಾಡ್ತಿದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ ಅಂಡ್ ಹಾಗೇನೋ ಚಾನಲ್ಗೆ ಪಟ್ ಅಂತ ಒಂದು ಲೈಕನ್ನು ಮಾಡಿ ಅಂಡ್ ಹಾಗೇನೋ ಮರಿದೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನೋಡಿ, ಸೆಕೆಂಡ್ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ಸ್ ಬಂದಿದ್ದ ಆದಮೇಲೆ ಸ್ಟೂಡೆಂಟ್ಸ್ ಒಂದಿಷ್ಟು ಚೇಂಜಸನ್ನು ಮಾಡಿದ್ದಾರೆ. ಚೇಂಜಸ್ ಎಲ್ಲ ಮಾಡಿದ್ದ ಆದಮೇಲೆ ಇನ್ನೇನು ಸೆಪ್ಟೆಂಬರ್ ಒಂದನೇ ತಾರೀಕು ಹತ್ರ ಬರ್ತಿದೆ. ಸೆಪ್ಟೆಂಬರ್ ಒಂದನೇ ತಾರೀಕು ನಿಮಗೆ ಫಸ್ಟ್ ರೌಂಡ್ದು ಫೈನಲ್ ರಿಸಲ್ಟ್ಸ್ ಬರ್ತಿದೆ. ಫಸ್ಟ್ ರೌಂಡ್ ಫೈನಲ್ ರಿಸಲ್ಟ್ಸ್ ಹತ್ರ ಬರ್ತಿದ್ದಂಗೆ ಸ್ಟೂಡೆಂಟ್ಸು ಪ್ರತಿನಿತ್ಯನೂ ಡೌಟ್ ಕೇಳೋರು ತುಂಬ ಜನ ಆಗ್ಬಿಟ್ರು, ಸರ್ ಫಸ್ಟ್ ರೌಂಡ್ ಫೈನಲ್ ರಿಸಲ್ಟಲ್ಲಿ ಸೀಟ್ ಸಿಕ್ಕಿಲ್ಲ ಅಂದರೆ ಏನು ಮಾಡೋದು ಅಂತ ಹೇಳಿ. ಮೊದಲಿಗೆ ನೋಡಿ, ನಿಮಗೆ ಈ ರೀತಿ ಡೌಟ್ ಬಂದಿರುವಂಥದ್ದು ಕಾಮನ್ ಆಗಿ ಎಲ್ರಿಗೂ ಪ್ರತಿ ವರ್ಷ ಸ್ಟೂಡೆಂಟ್ಸು ಕೇಳುವಂತಹ ಒಂದು ಡೌಟ್ ಆಗಿರುತ್ತೆ. ಯಾಕಂತ ಅಂದರೆ ಈಗಾಗಲೇ ನಿಮಗೂ ಗೊತ್ತು, ಫಸ್ಟ್ ರೌಂಡಲ್ಲಿ SEAT ALLOT ಆಗಿಲ್ಲ ಅಂತ ಅಂದರೆ ನಾವು ನೆಕ್ಸ್ಟ್ ರೌಂಡ್ಗೆ ಕಾಲೇಜಸನ್ನು ಆ್ಯಡ್ ಮಾಡೋದಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ಸ್ಟೂಡೆಂಟ್ಸ್ ನೀವೇನೊಂದು ಡೌಟನ್ನು ಕೇಳ್ತಿದ್ದೀರಾ, ಫಸ್ಟ್ ರೌಂಡಲ್ಲಿ ನನಗೆ ಸೀಟ್ ಸಿಕ್ಕಿಲ್ಲ ಅಂತ ಅಂದರೆ ಏನು ಮಾಡೋದು ಅಂತ ಹೇಳ್ಬಿಟ್ಟು. ಇದಕ್ಕಿಂತ ಮುಂಚೆ ನೀವು ಇದೊಂದನ್ನು ಯೋಚನೆ ಮಾಡಿ ನೋಡಿ. ಇಲ್ಲಿ ಸ್ಟೂಡೆಂಟ್ಸ್ಗೆ ಫಸ್ಟ್ ಮಾಕ್ ಅಲಾಟ್ಮೆಂಟ್ ರಿಸಲ್ಟಲ್ಲಿ ಸೀಟ್ ಸಿಕ್ಕಿದೆ, ಸೆಕೆಂಡ್ ಮಾಕ್ ಅಲಾಟ್ಮೆಂಟ್ ರಿಸಲ್ಟಲ್ಲೂ ಸೀಟ್ ಸಿಕ್ಕಿದೆ, ಆ್ಯಂಡ್ ಹಾಗೇನು ಈಗ ಫೈನಲ್ ಅಲಾಟ್ಮೆಂಟಲ್ಲಿ ಸಿಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಒಂದು ಡೌಟನ್ನು ಪಡ್ತಿದ್ದಾರೆ. ನಿಮಗೆ ಫಸ್ಟ್ ಮಾಕ್ ಅಲಾಟ್ಮೆಂಟಲ್ಲೂ ಸೀಟ್ ಸಿಕ್ಕಿದೆ, ಸೆಕೆಂಡ್ ಮಾಕ್ ಅಲಾಟ್ಮೆಂಟಲ್ಲೂ ಸೀಟ್ ಸಿಕ್ಕಿದೆ, ಅದಾಗಿದ್ದ ಆದಮೇಲೆ ಕಟ್ ಆಫನ್ನು ನೋಡ್ಕೊಂಡು ಇನ್ನೂ ಒಂದಿಷ್ಟು ಚೇಂಜಸನ್ನು ಮಾಡಿದ್ದೀರಾ ಅಂತ ಅಂದ್ರೆ ನೀವು ಯಾಕೆ ಸುಮ್ಮನೆ ಡೌಟ್ ಪಡಬೇಕು? ನಿಮಗೆ ಫಸ್ಟ್ ರೌಂಡಲ್ಲಿ ಕನ್ಫರ್ಮ್ ಆಗಾದರೆ ಸೀಟ್ ಸಿಗುತ್ತೆ. ಆ್ಯಂಡ್ ಇಲ್ಲಿ ಕೆಲವೊಂದಿಷ್ಟು ಸ್ಟೂಡೆಂಟ್ಸ್ಗೆ, ಸರ್ ನನಗೆ ಫಸ್ಟ್ ರೌಂಡಲ್ಲಿ SEAT ALLOT ಆಗಿರಲಿಲ್ಲ ಸರ್, ಮತ್ತು ನಾನು ಏನು ಮಾಡಿದೆ, ಒಂದಿಷ್ಟು ಮೋರ್ ನಂಬರ್ ಆಫ್ ಕಾಲೇಜಸನ್ನು ಆ್ಯಡ್ ಮಾಡಿದೆ, ಕಟ್ ಆಫನ್ನು ನೋಡ್ಕೊಂಡು ಕಾಲೇಜಸನ್ನು ಆ್ಯಡ್ ಮಾಡಿದೆ, ಮತ್ತು ನನಗೆ ಸೆಕೆಂಡ್ ಮಾಕ್ ಅಲಾಟ್ಮೆಂಟಲ್ಲಿ ಸೀಟ್ ಸಿಕ್ತು. ಈಗ ನನಗೆ ಫಸ್ಟ್ ರೌಂಡ್ ಫೈನಲ್ ರಿಸಲ್ಟಲ್ಲಿ ಸೀಟ್ ಸಿಗುತ್ತಾ ಇಲ್ವಾ ಅಂತ ಸ್ಟೂಡೆಂಟ್ಸು ಕೇಳ್ತಿದ್ದಾರೆ. ಕನ್ಫರ್ಮ್ ಆಗಾದರೆ ಸೀಟ್ ಸಿಗುತ್ತೆ. ಇಂತಹ ಸ್ಟೂಡೆಂಟ್ಸು ನೀವು ಯಾರು ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗಬೇಡಿ. ಆ್ಯಂಡ್ ಜೊತೆಗೆ ಫಸ್ಟ್ ಮಾಕ್ ಅಲಾಟ್ಮೆಂಟಲ್ಲಿ ನನಗೆ ಸೀಟ್ ಸಿಗಲಿಲ್ಲ ಸರ್, ನಾನು ಮತ್ತೆ ಒಂದಿಷ್ಟು ಕಾಲೇಜಸನ್ನು ಆ್ಯಡ್ ಮಾಡಿದೆ, ಆದ್ರೂ ನನಗೆ ಸೆಕೆಂಡ್ ಮಾಕ್ ಅಲಾಟ್ಮೆಂಟಲ್ಲಿ ಸೀಟ್ ಸಿಗಲಿಲ್ಲ. ಈಗ ನಾನು ಏನು ಮಾಡಿದ್ದೀನಿ, ಸೆಕೆಂಡ್ ಮಾಕ್ ಅಲಾಟ್ಮೆಂಟ್ ಬಂದಿದ್ದು ಆದಮೇಲೆ ಒಂದಿಷ್ಟು more and more number of ಕಾಲೇಜಸನ್ನು add ಮಾಡಿದ್ದೀನಿ. First mock allotment cut off ನೋಡ್ಕೊಂಡು ಕಾಲೇಜಸ್ನ ಆ್ಯಡ್ ಮಾಡಿದ್ದೀನಿ, second mock allotment cut off ನೋಡ್ಕೊಂಡು ಕಾಲೇಜಸ್ನ ಆ್ಯಡ್ ಮಾಡಿದ್ದೀನಿ. ನನಗೆ ಸಿಗುತ್ತಾ ಇಲ್ವಾ ಅಂತ ಸ್ಟೂಡೆಂಟ್ಸು ಕೇಳ್ತಿದ್ದಾರೆ. ನಿಮಗೂ ಕನ್ಫರ್ಮ್ ಆಗಿ ಸೀಟ್ ಸಿಗುತ್ತೆ. ನೀವು ಕಟ್ ಆಫನ್ನು ನೋಡ್ಕೊಂಡು ಫಸ್ಟ್ ಮಾರ್ಕಲ್ಲಿ ಸಿಕ್ಕಿಲ್ಲ, ಸೆಕೆಂಡ್ ಮಾರ್ಕಲ್ಲೂ ಸಿಕ್ಕಿಲ್ಲ, ಹಾಗಾಗಿ ಕಟ್ ಆಫನ್ನು ನೋಡ್ಕೊಂಡು ಒಂದಿಷ್ಟು ಕಾಲೇಜಸ್ನ ಆ್ಯಡ್ ಮಾಡಿದ್ದೀರಾ ಅಂತ ಅಂದ್ರೆ ನಿಮಗೂ ಫಸ್ಟ್ ರೌಂಡ್ ಫೈನಲ್ ರಿಸಲ್ಟಲ್ಲಿ ಸೀಟ್ ಆದರೆ ಅಲರ್ಟ್ ಆಗುತ್ತೆ. ಯಾರೂ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗಬೇಡಿ. ಆ್ಯಂಡ್ ನೀಟ್ ವಿದ್ಯಾರ್ಥಿಗಳು, ಸರ್ ನಮಗೆ ಕೇವಲ ಸೆಕೆಂಡ್ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಅಷ್ಟೇ ಅಲ್ವಾ ಬಂದಿದ್ದು, ನಮಗೆ ಫಸ್ಟ್ ರೌಂಡಲ್ಲಿ ಸೀಟ್ ಸಿಗುತ್ತಾ ಇಲ್ವಾ ಅಂತ ನೀವು ಕೇಳ್ತಿದ್ದೀರಾ. ನೋಡಿ, ನೀಟ್ ವಿದ್ಯಾರ್ಥಿಗಳಿಗೆ ಸೆಕೆಂಡ್ ಮಾಕ್ ಅಲಾಟ್ಮೆಂಟ್ ರಿಸಲ್ಟಲ್ಲಿ ಯಾರಿಗಾದರೆ ಸೀಟ್ ಸಿಕ್ಕಿದೆಯೋ ಅಂತಹ ಸ್ಟೂಡೆಂಟ್ಸ್ನು ಒಂದಿಷ್ಟು ಕಾಲೇಜಸನ್ನು ಆ್ಯಡ್ ಮಾಡಿರ್ತೀರಾ ಆ್ಯಂಡ್ ಹಾಗೇನೋ ಒಂದಿಷ್ಟು ಚೇಂಜಸನ್ನು ಮಾಡಿರ್ತೀರಾ. ನಿಮಗೂ ಫಸ್ಟ್ ರೌಂಡ್ ಫೈನಲ್ ರಿಸಲ್ಟಲ್ಲಿ ಸೀಟ್ ಸಿಗುತ್ತೆ. ಸೆಕೆಂಡ್ ಮಾಕ್ ಅಲಾಟ್ಮೆಂಟಲ್ಲಿ ಸೀಟ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು second mock allotment cut off ನೋಡ್ಕೊಂಡು ಯಾರೆಲ್ಲ ಕಾಲೇಜಸನ್ನು ಆ್ಯಡ್ ಮಾಡಿರ್ತೀರಾ, ಯಾರೆಲ್ಲ ಬೇಕಿರುವಂಥ ಕೋರ್ಸಸನ್ನು ಆ್ಯಡ್ ಮಾಡಿರ್ತೀರಾ ಅಂಥ ಸ್ಟೂಡೆಂಟ್ಸ್ಗೂ ಸಹ ಫಸ್ಟ್ ರೌಂಡ್ ಫೈನಲ್ ರಿಸಲ್ಟಲ್ಲಿ ಸೀಟ್ ಆದರೆ ಸಿಗುತ್ತೆ.
ನಾನು ಎಲ್ರಿಗೂ ಸಹ ನೀವೊಂದು ಪಾಸಿಟಿವ್ ಮೈಂಡ್ ಸೆಟ್ಟಲ್ಲಿ ಇರಿ, ನಿಮಗೆ ಖಂಡಿತವಾಗ್ಲೂ ಸೀಟ್ ಆದರೆ ಸಿಗುತ್ತೆ. ಇಲ್ಲಿ ಸಾಕಷ್ಟು ಸ್ಟೂಡೆಂಟ್ಸು ಎಲ್ಲರೂ ಇದೇ ಡೌಟನ್ನು ಕೇಳ್ತಿದ್ದೀರಾ, ಸೀಟ್ ಸಿಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ನಿಮಗೆ ಕನ್ಫರ್ಮ್ ಆಗಾದ್ರೆ ಸೀಟ್ ಸಿಗುತ್ತಾ, ಎಲ್ಲರೂ ಇದೇ ಒಂದು ಮೈಂಡ್ ಸೆಟ್ಟಲ್ಲಿ ಇರಿ. ನನಗೆ ಹಂಡ್ರೆಡ್ ಪರ್ಸೆಂಟ್ ಸೀಟ್ ಸಿಗುತ್ತೆ ಅನ್ನೋಂಥ ಮೈಂಡ್ ಸೆಟ್ಟೆಲ್ಲ ಇರಿ, ಖಂಡಿತವಾಗ್ಲೂ ಎಲ್ಲನೂ ಒಳ್ಳೇದು ಆಗುತ್ತೆ. ಇನ್ ಕೇಸ್ ಈಗ ಸೆಪ್ಟೆಂಬರ್ ಒಂದನೇ ತಾರೀಕು ರಿಸಲ್ಟ್ಸ್ ಬಂತು, ರಿಸಲ್ಟ್ಸ್ ಬಂದಿದ್ದ ಆದಮೇಲೆ ನಿಮಗೆ ಸೀಟ್ ಅಲರ್ಟ್ ಆಗಿಲ್ಲ ಅಂತ ಅನ್ಕೊಳ್ಳಿ. ನಿಮಗೆ ಸೀಟ್ ಅಲಾಟ್ ಆಗಿಲ್ಲ ಅಂತ ಅಂದರೆ ಬೇರೆ ನೀವು ಇನ್ನೇನು ಮಾಡೋದಕ್ಕೂ ನಿಮ್ಮ ಹತ್ರ ಆಪ್ಷನ್ ಆದರೆ ಇರೋದಿಲ್ಲ. ನೀವು ಸೆಕೆಂಡ್ ರೌಂಡಿಗೆ ಡೈರೆಕ್ಟಾಗಿ ಪಾರ್ಟಿಸಿಪೇಟ್ ಮಾಡ್ಬೋದು. ಇದನ್ನು ಸ್ಟೂಡೆಂಟ್ಸು ಕೇಳ್ತಿದ್ರು, ಸರ್ ಫಸ್ಟ್ ರೌಂಡಲ್ಲಿ ನನಗೆ ಸೀಟ್ ಅಲಾಟ್ ಆಗಿಲ್ಲ ಅಂತ ಅಂದರೆ ನಾನು ಸೆಕೆಂಡ್ ರೌಂಡ್ಗೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಆಗಲ್ವಾ ಅಂತ ಹೇಳ್ಬಿಟ್ಟು. ನೋಡಿ, ನಿಮಗೆ ಫಸ್ಟ್ ರೌಂಡಲ್ಲಿ ಸೀಟ್ ಅಲಾಟ್ ಆಗಿಲ್ಲ ಅಂತ ಅಂದರೆ ನೀವು ಆಟೋಮೆಟಿಕ್ಕಾಗಿ ಸೆಕೆಂಡ್ ರೌಂಡ್ಗೆ ಪಾರ್ಟಿಸಿಪೇಟ್ ಮಾಡ್ಬೋದು. ಈವನ್ ನೀವು ಚಾಯ್ಸ್ ಎಂಟ್ರಿ ಮಾಡೋ ಅವಶ್ಯಕತೆಯೂ ಸಹ ಇರೋದಿಲ್ಲ. ಫಸ್ಟ್ ರೌಂಡ್ ರಿಸಲ್ಟ್ಸ್ ಬಂದಿದ್ದಾದಮೇಲೆ ಯಾರಿಗಾದರೆ ಸೀಟ್ ಅಲರ್ಟ್ ಆಗಿರೋದಿಲ್ಲವೋ ಅಂತಹ ಸ್ಟೂಡೆಂಟ್ಸು ಆಪ್ಷನ್ ಎಂಟ್ರಿ ಮಾಡೋವಂಥ ಅವಶ್ಯಕತೆ ಇರೋದಿಲ್ಲ. ಅವರು ಡೈರೆಕ್ಟಾಗಿ ಸೆಕೆಂಡ್ ರೌಂಡಿಗಾದರೆ ಪಾರ್ಟಿಸಿಪೇಟ್ ಮಾಡ್ಬೋದು. ಓಕೆನಾ? ಸೆಕೆಂಡ್ ರೌಂಡಲ್ಲಿ ನಿಮಗೆ ಸೀಟ್ ಸಿಗುವಂಥ ಚಾನ್ಸಸ್ಸು ಇರುತ್ತೆ. ಆ್ಯಂಡ್ ಇಲ್ಲಿ ಇನ್ನೂ ಕೆಲವೊಬ್ರು ಏನು ಕೇಳ್ತಾರೆ, ಫಸ್ಟ್ ರೌಂಡಲ್ಲಿ ಸೀಟ್ ಅಲಾಟ್ ಆಗಿಲ್ಲ ಅಂತ ಅಂದ್ರೆ ಸೆಕೆಂಡ್ ರೌಂಡಲ್ಲೂ ಕನ್ಫರ್ಮ್ ಆಗಿ ಅಲಾಟ್ ಆಗಲ್ವಾ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ, ಫಸ್ಟ್ ರೌಂಡಲ್ಲಿ ಎಷ್ಟೋ ವರ್ಷ ಫಸ್ಟ್ ಸ್ಟೂಡೆಂಟ್ಸ್ಗೆ ಫಸ್ಟ್ ರೌಂಡಲ್ಲಿ ಸೀಟ್ ಅಲಾಟ್ ಆಗಿರಲಿಲ್ಲ, ಬಟ್ ಅವ್ರಿಗೆ ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ಕಿತ್ತು. ಓಕೆನಾ? ಚಾನ್ಸಸ್ಸು ತುಂಬ ಇದಾವೆ, ಸ್ಟೂಡೆಂಟ್ಸ್ ಯಾರು ವರಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಇಲ್ಲಿ ನೀವು ರ್ಯಾಂಕಿಂಗ್ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ನೀವು ಕಾಲೇಜಸನ್ನು ಜಾಸ್ತಿ ಆ್ಯಡ್ ಮಾಡಿದ್ರೆ ಆದ್ರೂ ಭಯ ಪಡ್ತಿದ್ದೀರಾ ಸೀಟ್ ಸಿಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು, ಕನ್ಫರ್ಮ್ ಆಗಿ ಸಿಗುತ್ತೆ. ಜೊತೆಗೆ ನೀವು ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಕನ್ಫರ್ಮ್ ಅನ್ನ ಮಾಡಿ, ಓಕೆನಾ? ನಿಮ್ಮದು ರ್ಯಾಂಕಿಂಗ್ ಎಷ್ಟಿತ್ತು ಅಂಡ್ ಹಾಗೇನು ಸೆಕೆಂಡ್ ಮಾಕ್ ಅಲಾಟ್ಮೆಂಟಲ್ಲಿ ಸೀಟ್ ಯಾವ್ದು ಅಲರ್ಟ್ ಆಗಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ಕಮೆಂಟನ್ನು ಮಾಡಿ. ಇದು ನಿಮ್ಮ ಒಂದು ಫ್ರೆಂಡ್ಸ್ಗೂ ಹೆಲ್ಪ್ ಆಗುತ್ತೆ. ಅಂಡ್ ಹಾಗೇನು ನಾನು ನಿಮಗೆ ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ನೀವು ಯಾರೂ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಮತ್ತೆ ಹೇಳ್ತಿದ್ದೀನಿ, ಒಂದಂತೂ ನಿಜ, ನಿಮಗೆ ಫಸ್ಟ್ ರೌಂಡ್ ರಿಸಲ್ಟಲ್ಲಿ ಸೀಟ್ ಸಿಕ್ಕಿಲ್ಲ ಅಂತ ಅಂದ್ರೆ ಸೆಕೆಂಡ್ ರೌಂಡಿಗೆ ಹೋದ್ಮೇಲೆ ಕಾಲೇಜಸನ್ನು ಆ್ಯಡ್ ಮಾಡೋದಕ್ಕೆ ಆಗೋದಿಲ್ಲ. ಇಲ್ಲಿ ಸ್ಟೂಡೆಂಟ್ಸು ಸರ್ ಕೆ ಎಗೆ ರಿಕ್ವೆಸ್ಟ್ ಮಾಡೋಣ, ಹೆಲ್ಪ್ಲೈನ್ಸ್ಗೆ ಕಾಲ್ ಮಾಡೋಣ, ಸೆಕೆಂಡ್ ರೌಂಡಲ್ಲಿ ಕಾಲೇಜಸನ್ನು ಆ್ಯಡ್ ಮಾಡೋದಕ್ಕೆ ಒಂದು ಆಪ್ಷನ್ ಕೊಡ್ತಾರೆ ಅಂತ ಸ್ಟೂಡೆಂಟ್ಸು ಕೇಳ್ತಿದ್ದಾರೆ. ನೋಡಿ, ಕೆ ಇ ಎ ಕಡೆಯಿಂದ ಒಂದಿಷ್ಟು ಸ್ಟ್ರಿಕ್ಟ್ ರೂಲ್ಸ್ ಆದರೆ ಇದಾವೆ, ಆ ಒಂದು ರೂಲ್ಸನ್ನು ಫಾಲೋ ಮಾಡಲೇಬೇಕು. ಆ ರೀತಿ ಆಗೋದಿಲ್ಲ. ಇನ್ನು ನೀವು ಕಾಲೇಜಸನ್ನು ಆ್ಯಡ್ ಮಾಡೋದಕ್ಕಾದರೆ ಆಗೋದಿಲ್ಲ. ಓಕೆನಾ? ಇದು ನೆನಪಿರಲಿ. ಏನೇ ಡೌಟ್ ಇರಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಆ್ಯಂಡ್ ಹಾಗೇನು ಸ್ಟೂಡೆಂಟ್ಸು ಫೀಸ್ ಸ್ಟ್ರಕ್ಚರ್ ಬಗ್ಗೆ, S C S T category students fees structure ಬಗ್ಗೆ ವಿಡಿಯೋನ ಕೇಳ್ತಿದ್ರಿ. ಈ ಒಂದು ವಿಡಿಯೋನ ಅತಿ ಶೀಘ್ರದಲ್ಲೇ ಅಪ್ಲೋಡ್ ಮಾಡ್ತೀನಿ. ಜಸ್ಟ್ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಆ್ಯಂಡ್ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ.